ಸಹಿಸೋದಿಲ್ಲ, ಸಹಿಸೋದಿಲ್ಲ, ಅನ್ಯಾಯ ಸಹಿಸೋದಿಲ್ಲ.
ಸರ್ ನಮಸ್ತೆ.
ಸಹಿಸೋದಿಲ್ಲ, ಸಹಿಸೋದಿಲ್ಲ. ರೈತರಿಗಾಗ್ತಿರುವಂತ ಮೋಸ, ರೈತರಿಗಾಗ್ತಿರುವಂತ ಮೋಸ. ಇಲ್ಲಿ ರೈತರು ಸೇರಿ ಪ್ರತಿಭಟನೆ ಏನೋ ಗೌರ್ಮೆಂಟ್ ಒಂದು APMC ಇದ್ದಾಗೂ ಕೂಡ ಏನೋ ಪ್ರೈವೇಟ್ ಬಾಜಿ ಮಾರ್ಕೆಟ್ 25-30 ವರ್ಷದ ಲೂಟಿ ಮಾಡಿ ಸುಲಿಗೆ ಮಾಡಿ, ಯಾಕಂದ್ರೆ ಕಾಯಿಪಲ್ಯ ಬೆಳೆಯೋದು ಹಗರವಾದ ವಿಚಾರ ಅಲ್ಲ. ಕಾಯಿಪಲ್ಯನ ನಾವು ಅತಿ ಎಷ್ಟು ಶ್ರಮ ಹಾಕ್ಬೇಕಪ್ಪ ಅಂತಂದ್ರೆ ಕಾಯಿಪಲ್ಯನ ಒಂದು ಸಣ್ಣ ಕೂಸಿದ್ದಂಗ ಅದನ್ನ ಜೋಪಾನ ಮಾಡಿ ಅದನ್ನ ಬೆಳೆಸಿ ಅದು ಕಾಳು ಕಾಯೋ ಬಂದಿರತಕ್ಕಂತ ಹೋದ ಪಲ್ಯನು ಮಾರಿ ಇವತ್ತಲ್ಲಿ ಹೋದ್ರ ಅವರ ಏನ್ ರೇಟ್ ಫಿಕ್ಸ್ ಮಾಡ್ತಾರಲ್ಲ ಅದಕ್ಕೆ ಕೊಡ್ಬೇಕು. ಇವತ್ತು ಬೆಳಗಾವಿ ಈಗ ಇಟ್ಟಿರ್ತಕ್ಕಂಥ ಪ್ರೈವೇಟ್ ಬಾಜಿ ಮಾರ್ಕೆಟ್ ಏನೋ ಲೈಸೆನ್ಸ್ ಇಲ್ಲ, ವ್ಯಾಪಾರಸ್ಥರು ಲೈಸೆನ್ಸ್ ಇಲ್ಲ, 10-10 20 ಕೋಟಿ ಲೂಟಿ ಮಾಡಿದರು. ಅದೇ ಗೌರ್ಮೆಂಟ್ ಇವತ್ತೇನಾದ್ರೂ APMC ಆಗಿತ್ತಪ್ಪ ಅಂತಂದ್ರ 1 ರೂಪಾಯಿ ಕೂಡ ಜಕಾತಿ ಇಲ್ಲ. ಯಾಕಂದ್ರ ಆಸ್ತಿ ನಮಗದ, 1 ರೂಪಾಯಿ ಜಕಾತಿ ಇಲ್ಲ, ಕಮಿಷನ್ ಕೂಡ ಇಲ್ಲ. ಮತ್ತೆ ಅದೇ ರೀತಿಯಾಗಿ ಟಾಯ್ಲೆಟ್
ಸರ್, ರಾಜ್ಯದಲ್ಲಿ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ ತಾವು ಸಾಕಷ್ಟು ರೈತರ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದೀರಾ, ಸಾಕಷ್ಟು ಕಾಳಜಿ ತೋರಿಸ್ತಾ ಇದ್ದಾರೆ.
ಅದು ಕೂಡ ಇವತ್ತು ರೈತರ ಪಾಲಿಗೆ ಸಂಪೂರ್ಣ ಸತ್ತಂಗ ದೇಶದಾಗ ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತನು. ಇದೆಲ್ಲ ಗೊತ್ತಿದ್ದಾಗೂ ಕೂಡ ಇಲ್ಲೇ ನೋಡ್ರಿ, ಇವತ್ತ ಈ ಸಂಕೇಶ್ವರ ಬಾಜಿ ಮಾರ್ಕೆಟ್ದಾಗ 20 ವರ್ಷ ಆತ, ವರ್ಷಕ್ಕೆ 10-15 ಕೋಟಿ ರೂಪಾಯಿ ಲೂಟಿ ಮಾಡ್ತಾರೋ. ರೈತರನ್ನ ಲೂಟಿ ಮಾಡಿ ಸುಲಿಗೆ ಮಾಡ್ತಕ್ಕಂಥ ಚಟುವಟಿಕೆ ಪ್ರಾರಂಭ ಇದ್ದಾಗೂ ಕೂಡ ಇಲ್ಲಿರ್ತಕ್ಕಂಥ ಜಿಲ್ಲಾಡಳಿತ, ತಾಲೂಕಾಡಳಿತ, ಶಾಸಕರು ಇದನ್ನ ನೋಡಿ ಸುಮ್ಮ ಕುಂತಾರಪ್ಪ ಅಂದ್ರ ರೈತರ ಕಷ್ಟ ಪಡ್ತಕ್ಕಂಥ ರೈತ ಬೀದಿಗೆ ಬರತಾನ, ಆತ್ಮಹತ್ಯೆ ಮಾಡ್ಕೋತನ. ಕಾರಣ ಏನಪ್ಪಾ ಅಂದ್ರ ಬಾಜಿ ಮಾರ್ಕೆಟ್ APMCಗೆ ಶಿಫ್ಟ್ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ.